ಹೇಳಿ.
ನನ್ನ ಹೆಸರು ನ್ಯಾಮ್ ನ್ಯಾಮಗೌಡ.
ನ್ಯಾಮಗೌಡ್ರು ಮೇಡಮ್.
ನಾನು ಇವತ್ತು ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ನಿಗೆ ಅಕಸ್ಮಾತಾಗಿ ಸರ್ಪ್ರೈಸ್ ವಿಸಿಟ್ ಮಾಡಿದೆ. ನನಗೆ ಭಾಳ ಖುಷಿ ಕೊಟ್ಟಿದ್ದು ಏನಂದರೆ, ಅಲ್ಲಿ ಆಲ್ರೆಡಿ ಒಂದು ಹೆಣ್ಮಗಳಿದ್ಲು. ಕಂಪ್ಲೇಂಟ್ ಅಂದರೆ ಭಾಳ ಬಡವ್ರ ಹೆಣ್ಮಗಳು. ನಾನು ಫಸ್ಟು ಪೊಲೀಸವ್ರ ಜೊತೆ ಮಾತಾಡೋಕ್ಕೆ ಮುಂಚೆ ಅಕ್ಕಿ ಜೊತೆನೇ ಮಾತಾಡಿದೆ. ನಿನ್ನ ಹೆಸ್ರು ಏನಮ್ಮ, ನೀ ಏನಕ್ಕೆ ಬಂದಿದ್ಯಾ, ಪೊಲೀಸವ್ರು ನಿನಗೆ ಕರೆಕ್ಟಾಗಿ ಸ್ಪಂದಿಸಿದ್ರ ಅಂತ. ಅವಳು ಕೊಟ್ಟಿದ್ದ ಪಾಸಿಟಿವ್ ರೆಸ್ಪಾನ್ಸ್ ನನಗೆ ಭಾಳ ಖುಷಿ ತಂತು. ಯಾಕಂದರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಪ್ರತಿಯೊಂದು ಸ್ಟೇಷನಲ್ಲಿ ಈ ಥರ ರೆಸ್ಪಾನ್ಸ್ ಇರಬೇಕು ಅನ್ನೋದು ನನ್ನ ಉದ್ದೇಶ. ಆಮೇಲೆ ಒನ್ ಒನ್ ಟೂ ಅಲ್ಲಿ ಬಂದಿದ್ದಾಳೆ. ವಿದಿನ್ ಟ್ವೆಲ್ ಮಿನಿಟ್ಸ್ ಅವಳಿಗೆ ಯಾರೋ ಕೂಲಿ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ. ಅಕ್ಕಿ ಹೋದಾಗ ಅವಳ ಮೇಲೆ ಡಾರ್ಜಿಂಗ್ ಮಾಡಿದಾಗ ಅವ್ರನ್ನ ಕರ್ಕೊಂಬಂದು ಒಳಗೆ ಕೂಡಿಸುವಂಥ ಕೆಲಸ ಮಾಡಿದ್ದಾರೆ. That's I felt very happy. ಆಮೇಲೆ ಎರಡನೇದು, ನಾನು ಯಾವುದೇ ಸ್ಟೇಷನಿಗೆ ಹೋದರೂ ಮಿಸ್ಸಿಂಗ್ ಕೇಸಸ್ನ ಕೇಳ್ತೀನಿ. ಈ ಡಿವಿಷನಲ್ಲಿಗೆ ಬರುವಂಥ ಎಲ್ಲ ಮಿಸ್ಸಿಂಗ್ ಕೇಸಸ್ನು ಫೈಂಡ್ ಔಟ್ ಮಾಡಿದ್ದಾರೆ. ಅದು ನಿಜವಾಗ್ಲೂ that made me feel very proud of the police officers ಇಲ್ಲಿ. ಪ್ರ ಮತ್ತು ನಾನು ಇಲ್ಲಿ ಕ್ಯೂ ಆರ್ ಕೋಡ್ ಬಳಕೆ ಆಗುತ್ತಾ. ಮತ್ತು ಇನ್ನೊಂದು ಭಾಳ ಖುಷಿ ಕೊಟ್ಟಿದ್ದಂದರೆ, ಇಲ್ಲಿ ಬರುವಂಥ ಎಲ್ಲ ಶಾಲಾಗಳಿಗೆ, ಕಾಲೇಜಸ್ ವಿಸಿಟ್ ಮಾಡ್ತಿದ್ದೀರಾ, ಶಾಲಾ ಕಾಲೇಜು, ಎಸ್ಪೆಷಲಿ ಹಾಸ್ಟೆಲ್ಸ್ ಎಲ್ಲ ಕಡೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರೋದು ಸ್ಟೇಷನಿಂದ.
Yes madam.
ಮತ್ತು ಸ್ಟೇಷನ್ಗೆ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಆ ಫೋಟೋಸ್ ನೋಡಿದೆ, ಆ ವಿಡಿಯೋಸ್ ನೋಡಿದೆ. ಯಾಕಂದರೆ ಮಕ್ಕಳಿಗೆ ಚಿಕ್ಕವರಿಂದಾನೇ ಪೊಲೀಸ್ ಫ್ರೆಂಡು ಅಂತ ಹೇಳ್ಕೊಡ್ಬೇಕೇ ಹೊರತು ಭಯ ಅಂತ ಹೇಳ್ಕೊಡ್ಬಾರ್ದು. ಆ ನಿಟ್ಟಿನಲ್ಲಿ ಆ ಅಕ್ಷರ ಸತ್ಯವಾಗಿ ಅಕ್ಷರ ಸಹ ನಡ್ಕೊಳ್ತಾ ಇದೆ ಹುಮನಾಬಾದ್ನ police station. I am very very proud of them. Thank you so much.
Thank you.